ಸರ್, ಸಿನಿಮಾ ಹೆಂಗೆ ಹೋಗ್ತಾ ಇದ್ದಾರೆ ಅಂತ ನಿಮಗೆ ಗೊತ್ತು. ಬಟ್ ಅದೇ ಅಂದರೆ ಮೌತ್ ಪಬ್ಲಿಸಿಟಿ ಅಂತೂ ತುಂಬ ಚೆನ್ನಾಗಿ ಆಗ್ತಿದೆ. ಎಲ್ಲ ಮೀಡಿಯಾ ಮತ್ತು ಜನರಲ್ ಪಬ್ಲಿಕ್ ರಿಪೋರ್ಟ್ ಕೂಡ ತುಂಬ ಚೆನ್ನಾಗಿದೆ. ಸೊ ವೀರೇಶಲ್ಲಂತೂ ಪ್ರತಿದಿನ ಆಲ್ಮೋಸ್ಟ್ ನಮಗೆ 70-80% ಕಲೆಕ್ಷನ್ಸ್ ಬರ್ತಾ ಇದೆ. ಈಗ ನಾಳೆಯಿಂದನೂ ಕೂಡ ಒಂದಷ್ಟು ಮಲ್ಟಿಪ್ಲೆಕ್ಸ್ಗಳು ಕೂಡ ಮತ್ತು ಬೇರೆ ಸಿಂಗಲ್ ಸ್ಕ್ರೀನ್ಗಳು ಕೂಡ ನಮಗೆ ಒಂದೊಂದು ಶೋ, ಎರಡು ಶೋ ಓಪನ್ ಮಾಡ್ಬೋದು. ಸೊ ನಾಳೆಯಿಂದ ನೋಡಿಕೊಂಡು ನೋಡೋಣ ನಾವು. ಒಂದು ಶೋ, ಒಂದು ಥಿಯೇಟ್ರಲ್ಲಿ ಕಂಟಿನ್ಯೂ ಆಗುತ್ತೆ. ಬಹುಶಃ ನೆಕ್ಸ್ಟ್ ವೀಕ್ ತುಂಬ ದೊಡ್ಡ ರಿಲೀಸ್ ಯಾವುದೇ ಇಲ್ಲದೆ ಇರೋದ್ರಿಂದ, ಇನ್ನು ಎಲೆಕ್ಷನ್ ಇರೋದ್ರಿಂದ ಖಂಡಿತವಾಗಿ ಥಿಯೇಟ್ರ್ಗಳು ಜಾಸ್ತಿ ಆಗುತ್ತೆ. ಒಪಿನಿಯನ್ ಅಂತೂ ಎಲ್ಲ ಕಡೆ ಚೆನ್ನಾಗಿದೆ. ಸೊ ಒಂದು ಸ್ವಲ್ಪ ಖುಷಿ ಆಗ್ತಿದೆ. ಅಂದರೆ ಪಬ್ಲಿಕ್ ಒಪಿನಿಯನಿಂದಲೇ ನಮ್ಮ ಸಿನಿಮಾ ನಿಧಾನವಾಗಿ ಆದರೂ ಡೆಫಿನೆಟ್ಲಿ ನಾವು ಥಿಯೇಟ್ರಲ್ಲಿ ನಿಲ್ತೀವಿ ಅಂತ ವಿಶ್ವಾಸ ಇದೆ ಸರ್.
ರಘು ಸರ್, ನಿಮ್ಮ ಡೈಲಾಗ್ ಎಲ್ಲ ಕೂಗಾಡ್ತಾ ಇದ್ದಾರೆ ಜನ.
ಖುಷಿ ಆಯ್ತು ಸರ್,
ಸಂಪತ್ ಸರ್ ಡೈಲಾಗ್
ಖುಷಿ ಆಯ್ತು. ಅದೇ ಯೂಶಲಿ ಡೈಲಾಗ್ ರೈಟರ್ಗೆ ಈ ಥರದ್ದು ಪ್ಲಾಟ್, ಈ ಥರದ ಕತೆ ಸಿಗೋದು ತುಂಬ ಅಪರೂಪ. ನನಗೆ ಸಿಕ್ಕಿದೆ, ಅದೇ ನನ್ನ ಖುಷಿ. ಯಾವತ್ತೂ ಇದೇ ಥರ ಆಗಬೇಕು ಸಿನಿಮಾಗಳು, ಆರ್ಗ್ಯಾನಿಕ್ ಆಗಿ ಅದೇ ತಗೋಬೇಕು. ಆ ಥರ ಆಗ್ತಿರೋದು ತುಂಬ ಖುಷಿ. ನಾನು ಥಿಯೇಟ್ರಲ್ಲಿ ಆಲ್ಮೋಸ್ಟ್ ಒಂದು ನಾಲ್ಕೈದು ಸರ್ತಿ ಆಡಿಯನ್ಸ್ ಜೊತೆನೇ ಕೂತಿದ್ದೀನಿ. ಏನಂದರೆ ನಾವು ಅಂದ್ಕೊಂಡೇ ಇರಲ್ಲ, ತುಂಬ ಇದೇನೋ ಅಂತ ವರ್ಕ್ ಆಗಲ್ಲ ಅನ್ನೋ ಥರದ ಡೈಲಾಗ್ಗಳೆಲ್ಲ ವರ್ಕ್ ಆಯಿತು. ಅದು ನನಗೆ ತುಂಬ ಖುಷಿ ಆಯಿತು. ಕೆಲವು ನಾವೇನು ಅಂದ್ಕೊಂಡಿರ್ತೀವಿ ಅದು ವರ್ಕ್ ಆಗಿರೋದು ಓಕೆ, ಬಟ್ ಚಿಕ್ಕ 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 ಪಂಚಸ್ ಕೂಡ ವರ್ಕ್ ಆಗ್ತಿದೆ, ಅದು ತುಂಬ ಖುಷಿ. ಅದಕ್ಕೆಲ್ಲ ಕಾರಣ ಆಡಿಯನ್ಸ್ ಅಲ್ಲ, ಇವರು ನಮ್ಮ ಆರ್ಟಿಸ್ಟ್ಗಳಿದಾರಲ್ಲ ಸರ್, ಅದು ಟೈಮಿಂಗು. ಸಂಪತ್ ಸರ್ ಆಗಲಿ, diganth ಸರ್ ಆಗಲಿ, ನಾವು ರೀಡಿಂಗ್ ಕೊಟ್ಟಾಗ ಏನು ಇಂಪ್ಯಾಕ್ಟ್ ಇತ್ತಲ್ಲ ಅದಕ್ಕಿಂತ ಚೆನ್ನಾಗಿದೆ. ಅವ್ರ ಪರ್ಫಾರ್ಮೆನ್ಸಿಂದ ಅದು ರೀಚ್ ಆಗಿದೆ, ತುಂಬ ಖುಷಿ ಆಗ್ತಿದೆ.
ಸರ್, ಆಫ್ಟರ್ ಸಲಾರ್ marigold ಕೂಡ ತುಂಬ ಜನ ಹೋಗ್ತಾ ಇದ್ದಾರೆ ಸರ್, ಹೆಂಗೆ ಅನ್ಸುತ್ತೆ?
ಇಲ್ಲ, ತುಂಬಾ ಖುಷಿ ಇದೆ. ಆಕ್ಚುಲಿ ಲಾಸ್ಟ್ ವೀಕ್ ರಿಲೀಸ್ ಆಗಿತ್ತು ಸಿನಿಮಾ. ಸ್ವಲ್ಪ ಅಂದ್ರೆ ಜನರಿಗೆ ರೀಚ್ ಆಗಿರ್ಲಿಲ್ಲ, ಯಾಕಂದ್ರೆ ಥಿಯೇಟರ್ ಸಮಸ್ಯೆ ಕೂಡ ಇತ್ತು. ಇವಾಗ ಜನರು ಏನು ಸಿನಿಮಾ ನೋಡ್ಕೊಂಡು ಹೋಗಾದ್ಮೇಲೆ ಎಲ್ಲರೂ ಅಂದ್ರೆ ಸಿನಿಮಾ ಚೆನ್ನಾಗಿದೆ, ಸಿನಿಮಾ ಸಖತ್ತಾಗಿದೆ, ಡೈಲಾಗ್ ಓರಿಯೆಂಟೆಡ್ ಸಿನಿಮಾ, ಸಖತ್ ಎಂಜಾಯ್ ಮಾಡ್ಬೋದು ಅಂತ ಒಬ್ರಿಂದ ಒಬ್ರಿಗೆ ಹೇಳಿ ಹೇಳಿ ಮೌತ್ ಪಬ್ಲಿಸಿಟಿ ಆಗಿ ಇವತ್ತು ವೀರೇಶ್ ಥಿಯೇಟರ್ ಆಗಲಿ ಅಥವಾ ಬೇರೆ ಇನ್ನೊಂದು ಸ್ಕ್ರೀನ್ ಆಗಲಿ ಎಲ್ಲ ಕಡೆ 80 to 90% collection ಆಗ್ತಿದೆ. ಅದೇ ಖುಷಿ ನಮಗೆ. ಸೊ ನಾನು ಕೂಡ ಇಷ್ಟೇ ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ನೋಡಿದವ್ರೆಲ್ಲರೂ ಒಂದಿಷ್ಟು ಜನಕ್ಕೆ ಹೇಳಿ, ಆದಷ್ಟು ನಿಮ್ಮ ಏನು ಸೋಷಿಯಲ್ ಮೀಡಿಯಾ ಇದೆ ಅದ್ರ ಶೇರ್ ಮಾಡಿ. ಜನರಿಗೆ ರೀಚ್ ಆದ್ಮೇಲೆ ಖಂಡಿತವಾಗ್ಲೂ ಅವ್ರು ಕೂಡ ಥಿಯೇಟ್ರಿಗೆ ಬರ್ತಾರೆ. ಸೊ ನಮ್ಮ ನಿರ್ಮಾಪಕರಾಗ್ಲಿ ಜಾಸ್ತಿ ಒದ್ದಾಡ್ತಾ ಇದ್ದಾರೆ ಥಿಯೇಟರ್ ನಾವು ಪಡ್ಕೊಳ್ಳೋಕ್ಕೆ. ಸೊ ಆದಷ್ಟು ಥಿಯೇಟರ್ ಮಾಲೀಕರಾಗ್ಲಿ ಅಥವಾ ನಮ್ಮ ಏನು ಮಾಲಲ್ಲಿ ಏನು ಸ್ಕ್ರೀನ್ಗಳಿದ್ದಾವೆ ಅದರದ್ದು ಓನರ್ಸ್ ಆಗಲಿ ಸ್ವಲ್ಪ ನಮ್ಮ ಬಗ್ಗೆ ಸ್ವಲ್ಪ ಜಾಸ್ತಿ ಗಮನ ಹರಿಸ್ಬೇಕು. ಯಾಕಂದ್ರೆ ಒಳ್ಳೆ ಕಲೆಕ್ಷನ್ ಇದೆ ಸಿನಿಮಾ. ಅಂದ್ರೆ ಥಿಯೇಟ್ರ್ ಎಲ್ಲೂ ಸಿಗದೇ ಇದ್ದಾಗ ಜನರಿಗೆ ಎಲ್ಲೂ ನೋಡೋಕೆ ಅವಕಾಶನೇ ಇರಲ್ಲ. ಸೊ ಆದಷ್ಟು ನಮಗೆ ಥಿಯೇಟರ್ ಸಿಗ್ಲಿ ಅಂತ ನಾನು ಈ ಮೂಲಕ ಕೇಳ್ಕೊಂತೀನಿ. ಸೊ ಎಲ್ಲರೂ ಪರಿಶ್ರಮ ಇದೆ ಇದರಲ್ಲಿ. ನಮ್ಮ ನಿರ್ದೇಶಕರಾಗ್ಲಿ, ಸಂಪತ್ತಣ್ಣ ಆಗಲಿ, ಅಥವಾ ರಘು ಆಗಲಿ, ಎಲ್ಲರೂ ಅಂದ್ರೆ ಟೀಮ್ ವರ್ಕ್ ಅಷ್ಟು ಫುಲ್ಫಿಲ್ ಆಗಿದೆ. ಸಿನಿಮಾ ಫೈನಲಿ ಈ ರಿಸಲ್ಟ್ ಬಂದು ನಿಂತಿದೆ. ಸೊ ಎಲ್ಲರೂ ಈಗ ನಿಮ್ಮ ಕೈಯಲ್ಲಿದೆ, ನೀವು ಆದಷ್ಟು ಇದನ್ನ ಶೇರ್ ಮಾಡಿ, ಜನರಿಗೆ ತಲುಪುವ ಹಾಗೆ ಮಾಡಿ, marigold ಸಿನಿಮಾನ ಉಳಿಸಿ ಅಂತ ನಾನು ಕೂಡ ಕೇಳಕ್ ಇಷ್ಟಪಡ್ತೀನಿ. Thank you so much.
Sir, collections ಎಲ್ಲ ಹೆಂಗಾಗ್ತದೆ ಸರ್?
ನೀವೇ ನೋಡಿದ್ರಲ್ಲ ಸರ್, ಈಗ ಕಲೆಕ್ಷನ್ ಅಂತೂ ತುಂಬ ಚೆನ್ನಾಗಿದೆ. ಯಾಕಂದರೆ ಯಾರಿಗೂ ಕಣ್ಣಿಗೆ ಬಟ್ಟೆ ಕಟ್ಬಿಟ್ಟು ಕಲೆಕ್ಷನ್ ಇದೆ ಕಲೆಕ್ಷನ್ ಇದೆ ಅಂತ ಹೇಳೋಕ್ಕಾಗಲ್ಲ, ಜಾದೂ ಮಾಡೋಕ್ಕಾಗಲ್ಲ. ಸೊ ಆರ್ಗ್ಯಾನಿಕ್ ಆಗಿ ಜನ ಬಂದು ಸಿನಿಮಾ ನೋಡ್ತಿದ್ದಾರೆ, ಅವ್ರಿಗೆ ಇಷ್ಟ ಆಗಿದೆ, ಮೌತ್ ಪಬ್ಲಿಸಿಟಿ ಆಗ್ತಿದೆ ಅಂದರೆ ಒಬ್ಬರಿಂದ ಒಬ್ರು ಕೇಳಿಕೊಂಡು ಥಿಯೇಟ್ರಿಗೆ ಜನ ಬರ್ತಾ ಇದ್ದಾರೆ. ಸೊ ಇದೇ ಒಂದು ಖುಷಿ ನಮಗೆ. ಬಟ್ ಏನಪ್ಪ ಅಂತ ಹೇಳಿದ್ರೆ, ನಾವು ಸಿನಿಮಾಗಳೆಲ್ಲ ಮಾಡ್ತೀವಿ, ಸಿನಿಮಾಗಳು ರಿಲೀಸ್ ಮಾಡುವಾಗ ಒದ್ದಾಡ್ತೀವಿ. ಯಾಕೆ ಒದ್ದಾಡ್ತೀವಿ ಅಂತ ಹೇಳಿದ್ರೆ, ಇಲ್ಲಿ ಏನು ನಮ್ಮ ಡಿಸ್ಟ್ರಿಬ್ಯೂಟರ್ಗಳಿರ್ತಾರಲ್ವ, ಸೊ ಮೇಲೆ ಮೇಲೆ 10 ಸಿನಿಮಾಗಳು ಹಾಕ್ತಾರೆ. ಏನಾಗುತ್ತೆ ಅಂದರೆ, ನಾನು ಸರ್ವೈವ್ ಆಗಬೇಕು, ನಾನು ಸರ್ವೈವ್ ಆಗಬೇಕು ಅಷ್ಟೇ ಅವ್ರಿಗೆ ಗೊತ್ತಿರೋದು. ಬಟ್ ಕನ್ನಡ ಚಿತ್ರರಂಗದಲ್ಲಿ ಸಿನಿಮಾಗಳನ್ನು ಹೇಗೆ ಉಳಿಸ್ಬೇಕು, ನಿರ್ಮಾಪಕರು ಹೇಗೆ ಉಳಿಬೇಕು, ಚಿತ್ರಗಳನ್ನು ಹೇಗೆ ಅದನ್ನು ಕಾಪಾಡಬೇಕು ಅನ್ನೋ ಒಂದು ಸಣ್ಣ ಪರಿಜ್ಞಾನ ಇಲ್ಲ ಇಲ್ಲಿ. ಏನೋ ಡಿಸ್ಟ್ರಿಬ್ಯೂಟರ್ ಎಲ್ಲರೂ ಒಂದು ಬೋರ್ಡ್ ತಗಲಾಕೊಂಡಿರ್ತಾರೆ, ಬಂದವ್ರ ಹತ್ರ ದುಡ್ಡು ಇಸ್ಕೊಳ್ತಾರೆ, ಸಿನಿಮಾ ರಿಲೀಸ್ ಮಾಡಾಕ್ತಾರೆ. ಇದೇ ಒಂದು ದೊಡ್ಡ ಥಾಟು. ದೊಡ್ಡ ಸಿನಿಮಾ ರಿಲೀಸ್ ಮಾಡೋದೇನು ದೊಡ್ಡ ವಿಷಯನೇ ಅಲ್ಲ, ಅದು ಭಾಳ ಸಣ್ಣ ವಿಷಯ. ಏನಪ್ಪ ಅಂತ ಹೇಳಿದ್ರೆ, ಒಂದಷ್ಟು ಥಿಯೇಟ್ರ್ಗಳು ಅವ್ರ ಕೈಯಲ್ಲಿರ್ತವೆ, ಹೈಜಾಕ್ ಮಾಡಿರ್ತಾರೆ. ಸೊ ಥಿಯೇಟ್ರ್ಗಳನ್ನು ತೊಗೋಬೇಕು ಅಂತ ಹೋದಾಗ ಬಾಡಿಗೆ ಕಟ್ಟಿ ಅಂತ ಹೇಳ್ತಾರೆ. ಎಲ್ಲದಕ್ಕೂ ಬಾಡಿಗೆ ಕಟ್ಟಿ ಸಿನಿಮಾಗಳನ್ನ ರಿಲೀಸ್ ಮಾಡಬೇಕು ಅಂತ ಹೇಳಿದ್ರೆ ದೊಡ್ಡ ಒಂದು ಆತಂಕದ ವಿಷಯ ಅದಲ್ವಾ. ಸೊ ಪ್ರಾಕ್ಟಿಕಲಾಗೆ ವಿಚಾರ ಮಾಡಬೇಕಾಗತ್ತೆ. ನಾವು ಏನಂತ ಹೇಳಿದ್ರೆ, ಒಂದು ಮಧ್ಯಮ ವರ್ಗದಲ್ಲಿ ಸಿನಿಮಾ ಮಾಡಿರ್ತೀವಿ. ಎಷ್ಟೋ ಜನ ಇವತ್ತು ಸಣ್ಣ ವರ್ಗದಲ್ಲಿ ಸಿನಿಮಾ ಮಾಡಿಬಿಟ್ಟು ಭಾಳ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೋಗಿರುವಂಥ ಉದಾಹರಣೆಗಳು ಸಾಕಷ್ಟಿದೆ ಭಾರತೀಯ ಚಿತ್ರರಂಗದಲ್ಲಿ. ಅಂಥ ಸಿನಿಮಾಗಳೇ ಇವತ್ತು ಹೆಸರು ಮಾಡಿರೋದು. ಯಾವುದೋ ದೊಡ್ಡ ದೊಡ್ಡ ಸಿನಿಮಾಗಳು 200 ಕೋಟಿ ಹಾಕಿ ಸಿನಿಮಾ ಮಾಡಿರೋದನ್ನು ಸಕ್ಸಸ್ ಆಗೋದು ಅದೇ ದೊಡ್ಡ ಪ್ರಶಂಸೆನೇ ಅಲ್ಲ ಅದು. ಯಾಕಂದರೆ 200 ಕೋಟಿ ಹಾಕಿರ್ತಾನೆ, 400 ಕೋಟಿ ದುಡಿಮೆ ಮಾಡುತ್ತೆ. 1 ಕೋಟಿ ಹಾಕಿ 200 ಕೋಟಿ ಆಗುತ್ತಲ್ಲ, ಅದು ದೊಡ್ಡ ವಿಷಯ. ಆದರೆ ಕನ್ನಡ ಚಿತ್ರರಂಗದಲ್ಲಿ ಏನಂದರೆ, ಭಾಳಷ್ಟು ಪ್ರೀತಿಯಿಂದ ಸಿನಿಮಾ ಮಾಡಿರುವಂಥ ಸಿನಿಮಾಗಳು ಗೆಲ್ಲಬೇಕು. ಗೆದ್ದಿದೆ ಸಿನಿಮಾ, ಆದರೆ ಥಿಯೇಟ್ರ್ಗಳ ಸಮಸ್ಯೆ ಆಯಿತು ನಮಗೆ. ನಾವು ಏಪ್ರಿಲ್ 5ನೇ ತಾರೀಕು ಸಿನಿಮಾ ಬಿಡುಗಡೆ ಮಾಡಬೇಕಾದ್ರೆ 3 ಸಿನಿಮಾಗಳು ಸ್ಪರ್ಧೆ, ನಾನಾ ನೀನಾ ನಾನಾ ನೀನಾ ಅಂತ ತೊಡೆ ತಟ್ಟು ನಿಂತ್ಕೊಳ್ತಾ ಇದ್ರು. ಬೇಗ ಬೇಗ ಮನೆಗೆ ಹೊಟ್ಟೋದ್ರು, ನಾವು ಉಳ್ಕೊಂಡಿದ್ದೀವಿ. ತೊಡೆ ತಟ್ಟದವ್ರೆಲ್ಲ ಬೇಗ ಮನೆ ಹೊಟ್ಟೋಗ್ಬಿಟ್ರು. ಹಾಗಾಗಿ ನಾನೇನು ಹೇಳ್ತೀನಿ ಅಂತ ಹೇಳಿದ್ರೆ, ಸಿನಿಮಾ ಒಳ್ಳೆ ಸಿನಿಮಾ ಮಾಡಿದ್ದೀವಿ. ನಮಗೆ 100 ಥಿಯೇಟ್ರಲ್ಲಿ 100 ದಿವಸ ಹೋಗಬೇಕು ಅಂತ ಏನಿಲ್ಲ. ಮಾಡಿರೋ ಸಿನಿಮಾ ಜನರಿಗೆ ಮೆಚ್ಚುಗೆ ಆಯಿತಾ, ಸಾರ್ಥಕತೆ ಆಯಿತಾ, ಒಂದು ಮಟ್ಟಿಗೆ ಹಣ ಬಂದರೂ ಕೂಡ ನನಗೆ ತೃಪ್ತಿನೇ, ಅದೇನಿಲ್ಲ. ಯಾಕಂದರೆ ಮತ್ತೆ ಒಂದು ಒಳ್ಳೆ ಪ್ರಯತ್ನ ಮಾಡ್ತೀವಿ, ಮತ್ತೆ ಒಂದು ಸಿನಿಮಾ ಮಾಡ್ತೀವಿ. ನಾವೇನು ಮನೆಗೆ ಹೋಗೋರಲ್ಲ, ಸಿನಿಮಾ ಇಂಡಸ್ಟ್ರಿಯಲ್ಲೇ ಇರೋರು. ಸೊ ಹಾಗಾಗಿ marigold ಜನ ನೋಡಿದ್ದಾರೆ, ಅಪ್ ಟು ಕ್ಲೈಮ್ಯಾಕ್ಸ್ವರೆಗೂ ಜನ ಅಲ್ಲಾಡೋದಿಲ್ಲ, ಎದ್ದು ಹೋಗೋದಿಲ್ಲ. ಯಾಕಂದರೆ ನೀವು ನೋಡ್ತಾ ಇರ್ಬೋದು, ಬೇರೆ ಸಿನಿಮಾಗಳಲ್ಲಿ ತಲೆ ಕೆಲ್ಕೊಳ್ತಾರೆ, ತಲೆ ಕೆರ್ಕೊಳ್ತಾರೆ, ಕಾಫಿ ಕುಡಿಯೋಕೆ ಹೋಗ್ತಾರೆ, ಇನ್ನೂ ಕ್ಲೈಮ್ಯಾಕ್ಸ್ ಬರ್ತಾ ಇರೋದಿಲ್ಲ, ಚೇರ್ಗಳೆಲ್ಲ ಖಾಲಿ ಆಗ್ತಾ ಇರ್ತಾವೆ. ಸಿನಿಮಾ ಮುಗಿದ್ರೂ ಕೂಡ ಜನ ನಮ್ಮದು ಟೈಟ್ಲ್ ಕಾರ್ಡ್ ನೋಡ್ತಾ ಇರ್ತಾರೆ. ಅಂದರೆ ಸಿನಿಮಾದ ತಾಕತ್ತಾಗಿದೆ, ಸಿನಿಮಾದ ಭಾಷೆ ಆಗಿದೆ, ಸಿನಿಮಾದಲ್ಲಿ ಪಾತ್ರಧಾರಿಗಳು ಅಷ್ಟು ಮಟ್ಟಿಗೆ ಹಿಡಿದಿಟ್ಟಿರ್ತಾರಲ್ವಾ, ನೋಡುಗರಿಗೆ ಬೆರಗಾಗಿ ಕಾಣ್ತಾರೆ ಕಲಾವಿದರು. ಮಾತಿರ್ಬೋದು, ಭಾಷೆ ಇರ್ಬೋದು, ಸಂಭಾಷಣೆ ಇರ್ಬೋದು, ಚಿತ್ರಕಥೆ ಇರ್ಬೋದು, ಫೋಟೋಗ್ರಫಿ ಇರ್ಬೋದು, ಸಂಗೀತ ಇರ್ಬೋದು, ಒಟ್ಟಾರೆ ಒಂದು ಊರಣ ಇದು. ಯಾವುದು ಎಲ್ಲೂ ಬಿಟ್ಕೊಡೋದಿಲ್ಲ marigold. ಹಾಗಾಗಿ ಒಂದು ಒಳ್ಳೆ ಚಿತ್ರ ಮಾಡಿದ್ದೀವಿ, ಸದಾ ಬೇರೆಯ ಚಿತ್ರ. ನಾವು ಜನರಿಗೆ ನೀವು ಬನ್ನಿ ಬನ್ನಿ ಅಂತ ಕೈ ಹಿಡಿದು ಎಳೆಯೋಕ್ಕಾಗೋದಿಲ್ಲ. ಒಳ್ಳೆ ಚಿತ್ರ ಮಾಡಿದ್ದೀವಿ, ನಿಮ್ಗೆ ಇಷ್ಟ ಆದರೆ ಬಂದು ನೋಡಿ, ಚಪ್ಪಾಳೆ ತಟ್ಟಿ ನಾವು ಮತ್ತೊಂದು ಸಿನಿಮಾ ಮಾಡ್ತೀವಿ. ನೀವು ಬರದೇ ಇದ್ರೆ ನಮಗೂ ಏನು ಬೇಜಾರ ಇಲ್ಲ. ಹಾಗಾಗಿ ನಾನು ಒಂದು ಏನಪ್ಪ ಅಂತ ಹೇಳಿದ್ರೆ, ಒಂದು ಕನ್ನಡದ ಸಿನಿಮಾ, ದೇಶೀಯ ಸಿನಿಮಾ, ಅಚ್ಚುಕಟ್ಟಾದ ಸಿನಿಮಾ, ನಿಮ್ಮೆಲ್ಲರಿಗೂ ರುಚಿಸುವಂಥ ಸಿನಿಮಾ, ಬಂದು ನೋಡಿ, ಬೆನ್ನು ತಟ್ಟಿ ಮತ್ತೊಂದು ಚಿತ್ರ ಮಾಡ್ತೀವಿ. ಇಷ್ಟಷ್ಟೇ ನಾವು ಕೇಳ್ಬೋದೇ ವಿನ ಅದಕ್ಕಿಂತ ಹೆಚ್ಚು ನಾವು ಇನ್ನೇನು ನಿಮ್ಮಲ್ಲಿ ಕೇಳೋಕ್ಕಾಗಲ್ಲ. ಬಟ್ ಕನ್ನಡಿಗರದು ತುಂಬ ಸಹೃದಯಿಗಳು ಅವರು. ಕನ್ನಡಿಗರು ಯಾವತ್ತೂ ಒಳ್ಳೆಯದನ್ನು ಕೈ ಬಿಟ್ಟಿಲ್ಲ. ಸೊ ಆ ನಿದರ್ಶನ ಯಾವತ್ತೂ ಈ ಭೂಮಿ ಮೇಲಿದೆ. ಸೊ ಹಾಗಾಗಿ ನೀವು marigold ಚಿತ್ರ ಗೆಲ್ಲಿಸ್ತೀರ ಅನ್ನೋ ಒಂದು ದೊಡ್ಡ ನಿರೀಕ್ಷೆಯಲ್ಲಿದ್ದೀನಿ. ಖಂಡಿತ ಬನ್ನಿ, ಚಿತ್ರ ನೋಡಿ, ನಿಮಗೆಲ್ರಿಗೂ ಇಷ್ಟ ಆಗುತ್ತೆ. ಇದು ನನ್ನ ಕಳಕಳಿಯ ಪ್ರಾರ್ಥನೆ. ಧನ್ಯವಾದಗಳು.
Thank you.
Thank you sir.